ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಸಚಿವ ಸಂಪುಟದ ಅನೇಕ ಜನ ಸದಸ್ಯರುಗಳು ಎಲ್ಲ ಸೇರಿ ಅರಸೀಕೆರೆ ತಾಲೂಕಿನ ಸರ್ವತೋಮುಖವಾಗಿರ್ತಕ್ಕಂಥ ಅಭಿವೃದ್ಧಿಗೆ ಪ್ರಾರಂಭೋತ್ಸವ ಮತ್ತು ಶಂಕುಸ್ಥಾಪನಾ ಸಮಾರಂಭವನ್ನ ನೆರವೇರಿಸ್ತಾ ಇದ್ದಾರೆ.
ಇದನ್ನ ಹಾಕಿದ್ರೆ ಆಯ್ತು. ಎಷ್ಟು?
ಅದಕ್ಕೋಸ್ಕರ ಇವತ್ತು ಸ್ಟೇಜನ್ನು ಅಳವಡಿಸ್ಲಿಕ್ಕೆ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳ ಜೊತೆಗೂಡಿ, ಸಾರ್ವಜನಿಕರ ಜೊತೆಗೂಡಿ ಇವತ್ತು ಈ ಪೂಜಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು. ಅದಕ್ಕೆ ಎಲ್ಲ ನಮ್ಮ ಮುಖಂಡರುಗಳು, ನಮ್ಮ ನಗರಸಭಾ ಸದಸ್ಯರು, ಮಾನ್ಯ ಅಧ್ಯಕ್ಷರು, ಶಶಿಯವರು, ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರುಗಳು ಎಲ್ಲ ಇವತ್ತು ಇಲ್ಲಿ ಆಗಮಿಸಿದ್ದಾರೆ. ಅವರೆಲ್ಲರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಆ ಜಯಂಕಲ್ ಸಿದ್ದರನ್ನು ನಾನು ಪ್ರಾರ್ಥನೆ.
ಪ್ರಮುಖವಾಗಿ ಯಾವುದು ಲೋಕಾರ್ಪಣೆ ಆಗ್ತದೆ
ಲೋಕಾರ್ಪಣೆ ನಾನು ಪಟ್ಟಿ ಕೊಡ್ತೀನಿ.
ಹೇಳಿ.
ಪಟ್ಟಿ ಇಂಜಿನಿಯರಿಂಗ್ ಕಾಲೇಜು, ಪಾಲಿಟೆಕ್ನಿಕ್, ಕೋರ್ಟು ಸ್ವಲ್ಪ ಇನ್ನೂ ಇದರಲ್ಲಿದೆ. ಇನ್ನು ಬಾಕಿಯೂ ಬೇಕಾದಷ್ಟು ಕಾರ್ಯಕ್ರಮಗಳಿದ್ದಾವೆ. ಅವೆಲ್ಲ ಪಟ್ಟಿ ಬಿಡುಗಡೆ ಮಾಡ್ತೀವಿ. ಪಟ್ಟಿ ಬಿಡುಗಡೆ ಮಾಡಿ ಅವತ್ತು ಎಲ್ಲ ಕೆಲಸ.
Housing for all sir.
Housing for all ಅಲ್ಲಿ ಒಂದು ಮುನ್ನೂರು ಮನೆನ ಏನಾದರೂ ಮಾಡಿ ಮೊದಲು ಒಂದು ಮುನ್ನೂರು ಜನನಾರು ಅಲ್ಲಿಗೆ ಕಳಿಸ್ಬೇಕು, ಸ್ವಾಧೀನ ಪತ್ರ ಕೊಟ್ಟು ಅವರು ವಾಸಕ್ಕೆ ಹೋಗ್ಬೇಕು ಅಂತಕ್ಕಂಥದ್ದು ನಮ್ಮ ಬಯಕೆ ಆಗಿದೆ. ಅವತ್ತು ಒಂದು ಮುನ್ನೂರು ಜನಕ್ಕೆ ನಾವು ಕೀಯನ್ನ ಅವರ ಮನೆಯ ಹಸ್ತಾಂತರ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.